ಸೊ ನಮಸ್ಕಾರ ವೀಕ್ಷಕರೇ, ತುಂಬಾ ಸ್ಪೆಷಲ್ ಆಗಿರುವಂತ ದಿನ ನಿಮ್ಗೂ ಕೂಡ ಅನ್ಸುತ್ತೆ, ನಂಗೂ ಕೂಡ ಅನ್ಸುತ್ತೆ. ಮಹೀಂದ್ರಾಗಂತೂ ತುಂಬಾನೇ ತುಂಬಾ ಸ್ಪೆಷಲ್ ಆಗಿರುವಂತ ದಿನ. ಯಾಕಂದ್ರೆ ಮಹೀಂದ್ರದವರು ಎರಡು ಹೊಸ ಕಾರ್ನ ಲಾಂಚ್ ಮಾಡಿದ್ದಾರೆ. ಒಂದು ಬಿ ಇ ಸಿಕ್ಸ್ ಇ ಅಂತ ಅಂಡ್ ಇನ್ನೊಂದು ಬಿ ಇ ನೈನ್ ಇ ಅಂತ ಅಲ್ಲಿದೆ. ಸೊ ಅಲ್ಲಿ ನೋಡ್ಬೋದು ನೀವು. ಸೊ ಮೊದಲಿಗೆ ಈ ಒಂದು ಕಾರ್ ಬಗ್ಗೆ ನೋಡೋಣ. ಈ ಒಂದು ಕಾರ್ನ ಡೀಟೇಲ್ ಆಗಿ ಓಡಿಸಿ ನೋಡಿ ನಾವು ಇದರ ವಿಡಿಯೋನ ಆದಷ್ಟು ಬೇಗ ಹಾಕ್ತೀವಿ. ಅದಕ್ಕಿಂತ ಮುಂಚೆ ಜಸ್ಟ್ ಇದರ ಡಿಸೈನ್ ಮತ್ತೆ ಇದರ ಒಂದು ಇಂಪಾರ್ಟೆಂಟ್ ಆಗಿರುವಂತ ವಿಷಯಗಳನ್ನ ನಿಮಗೆ ತೋರಿಸೋಣ ಅಂತ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ನಾವು ನೋಡೋದಾದ್ರೆ ಈ ಬಿ ಇ ಅನ್ನುವಂಥ ಒಂದು ಹೆಸರೇನಿದೆ, ಈ ಒಂದು ಇದೇನಿದೆ, ಇದು ಇವರ ಬ್ರ್ಯಾಂಡ್ ಅಂತ ಹೇಳ್ತಿದ್ದಾರೆ. ಇದು ಆಕ್ಚುಲಿ ಇಲ್ಯುಮಿನೇಟ್ ಆಗುತ್ತೆ. ನೀವು ಗಾಡಿ ಸ್ಟಾರ್ಟ್ ಮಾಡಿದಾಗ ಇಲ್ಲಿ ನಿಮಗೆ ಲೈಟ್ ಬರುತ್ತೆ. ಸೊ ಇಲ್ಯುಮಿನೇಟಿಂಗ್ ಲೋಗೋ ಇದು. ಆ ಈ ಒಂದು ಬಿ ಇ ಅನ್ನೋದು ಇಂಗ್ಲೋ ಅನ್ನುವಂಥ ಒಂದು ಏನಿದೆ ಹೊಸ ಪ್ಲಾಟ್ಫಾರ್ಮ್ ಇವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಅದ್ರ ಅಡಿಯಲ್ಲಿ ಬರುವಂತಹ ಎಲ್ಲಾ ಒಂದು ಕಾರುಗಳಿಗೂ ಬಿ ಇ ಅಂತ ಸ್ಟಾರ್ಟ್ ಆಗುತ್ತೆ. ಇದು B E six E and ಅಲ್ಲಿರೋದೊಂದು nine E ಅನ್ನೋಂಥ ಒಂದು ಕಾರ್ ಇದೆ. ಸೊ ಟೋಟಲ್ ಹೇಳ್ಬೇಕಂದ್ರೆ ಇನ್ನು ಈ ಒಂದು ಪ್ಲಾಟ್ಫಾರ್ಮ್ ಅಡಿ ಯಾವ್ದೆಲ್ಲ ಕಾರ್ ಬರುತ್ತೋ ಅದೆಲ್ಲದಕ್ಕೂ ಕೂಡ ಬಿ ಇ ಅಂತಾನೆ ಹೆಸರು ಸ್ಟಾರ್ಟ್ ಆಗುತ್ತೆ. ನಾವು ಬಿ ಸಿಕ್ಸ್ ಇ ಅಂತ ಹೇಳಕ್ಕಾಗಲ್ಲ, ಬಿ ಇ ಸಿಕ್ಸ್ ಇ ಅಂತಾನೆ ಹೇಳ್ಬೇಕು. ಸೊ ಈ ಒಂದು ಕಾರ್ ಬಗ್ಗೆ ಮಾತಾಡ್ಬೇಕಾದ್ರೆ ಆ ತುಂಬಾ ಫ್ರೆಶ್ ಆಗಿರುವಂತ ಡಿಸೈನ್ ಅಂತ ಹೇಳ್ಬೋದು ಈ ಒಂದು ಸೆಗ್ಮೆಂಟ್ ಅಲ್ಲಿ. ಇದನ್ನ ನಾವು ಒಂದ್ ಸೈಡ್ ಇಂದ ನೋಡಿದಾಗ, ಕೆಲವೊಂದು ಆಂಗಲ್ ಇಂದೆಲ್ಲ ನೋಡಿದಾಗ ತುಂಬಾ ಸೂಪರ್ ಕಾರ್ಸ್ ಎಲ್ಲ ನೋಡಿದ್ ನೆನಪಾಗುತ್ತೆ. ಮೇ ಬಿ ಲ್ಯಾಂಬರ್ಗಿನೋ ಅಥವಾ ಬೇರೆ ಒಂದಷ್ಟು ಎಲೆಕ್ಟ್ರಿಕ್ ಸೂಪರ್ ಕಾರ್ಸ್ ನೋಡಿದ್ ನೆನಪಾಗುತ್ತೆ. ಈ ಒಂದು ಕಾರ್ನ ಲಾಂಚ್ ಮಾಡಿದಾಗ ನಾವು ಅನ್ಕೊಂಡಿದ್ದು ಇದರ ಪ್ರೈಸ್ ತುಂಬಾ ಜಾಸ್ತಿ ಇರುತ್ತೆ ಅಂತ. ಬಟ್ ಇದರ ಪ್ರೈಸ್ ಅಂತೂ ಅವರು ಅನೌನ್ಸ್ ಮಾಡಿದಾಗ ತುಂಬಾನೇ ಶಾಕಿಂಗ್ ಆಗಿತ್ತು, ಅದನ್ನು ಕೂಡ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ಈ ಒಂದು ಕಾರ್ ಬಗ್ಗೆ ಮಾತಾಡ್ಬೇಕಾದ್ರೆ ಮೇನ್ ಆಗಿರುವಂತಹ ವಿಷಯ ಏನು ಅಂದ್ರೆ, ಈ ಕಾರ್ ಇಂಡಿಯಾದಲ್ಲಿ ಮಾರ್ಕೆಟ್ ಅಲ್ಲಿ ಸಕ್ಸಸ್ ಆಗೋದಕ್ಕೆ ಒಂದಷ್ಟು ವಿಷಯಗಳು ಕಾರಣ ಆಗ್ತವೆ. ಸೊ ಅದ್ರಲ್ಲಿ ನಾನು ಹೇಳೋದಾದ್ರೆ ಒಂದು, ನಾನು ಅವಾಗಲೇ ಹೇಳ್ದಂಗೆ ಪ್ರೈಸ್ ಆಗಿರ್ಬೋದು, ಅಂಡ್ ಇನ್ನೊಂದು ಇದರ ಒಂದು ಡಿಸೈನ್ ಆಗಿರ್ಬೋದು, ಮೂರನೇದು ಇದರ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಅಂಡ್ ನಾಲ್ಕನೇ ಇದು ಕೊಟ್ಟಿರುವಂತಹ ತುಂಬಾ ಒಂದಷ್ಟು ಫೀಚರ್ಸ್ ಆಗಿರ್ಬೋದು. ಅದೆಲ್ಲಾನು ಕೂಡ ನಾನು ಇದರಲ್ಲಿ ನಿಮಗೆ ಒಂದು ಒಂದು ಸಣ್ಣ ಒಂದು ಸ್ನೀಕ್ ಪೀಕ್ ಕೊಡ್ತೀನಿ ಅಂತ ಈ ಮೂಲಕ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ಡಿಸೈನ್ ಬಗ್ಗೆ ಮಾತಾಡ್ಬೇಕು. ನಾನು ಅವಾಗಲೇ ಹೇಳಿದಂಗೆ ತುಂಬಾ ಫ್ರೆಶ್ ಆಗಿರುವಂತ ಡಿಸೈನ್ ಇದು. ಅಂಡ್ ನೀವು ಇಲ್ಲಿ ನೋಡ್ಬೋದು, ಎಲೆಕ್ಟ್ರಿಕ್ ಆಗಿರೋದ್ರಿಂದ, ಇದೊಂದು ಎಲೆಕ್ಟ್ರಿಕ್ ಆಗಿರೋದ್ರಿಂದ ನಿಮಗೆ ಫ್ರಂಟ್ ಅಲ್ಲೂ ಕೂಡ ಸ್ಟೋರೇಜ್ ಸಿಗುತ್ತೆ, ರಿಯರ್ ಅಲ್ಲಿ ಕೂಡ ಇದೆ. ಅಂದ್ರೆ ನಿಮಗೆ ಫ್ರಂಟ್ ಅಂಡ್ ಟ್ರಂಕ್ ಎರಡು ಕೂಡ ನಿಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಅದೇ ರೀತಿ ನಾವು ಇದರ ಡಿಸೈನ್ ಬಗ್ಗೆ ಮಾತಾಡಿದ್ರೆ ನಮಗೆ ಇಲ್ಲಿ ಇದರ ಒಂದು indicators and D R L ನೋಡ್ಬೋದು. ಸೊ ಈ ಒಂದು ಡಿ ಆರ್ ಎಲ್ ಶೇಪ್ ನಾವು ತ್ರೀ ಎಕ್ಸ್ ಅಲ್ಲಿ ಕೂಡ ನೋಡಿದ್ವಿ, ಅದನ್ನ ಇದ್ರಲ್ಲೂ ಕೂಡ ಕಂಟಿನ್ಯೂ ಮಾಡಿದ್ದಾರೆ. ಬಟ್ ಕಂಪ್ಲೀಟ್ ಆಗಿ ಫ್ರಂಟ್ ಫಾಶಿ ಎಲ್ಲ ತುಂಬಾನೇ ಚೇಂಜ್ ಆಗಿದೆ. ಸೊ ನಾನು ಅವಾಗ ಹೇಳಿದ್ರೆ ತುಂಬಾ ಫ್ರೆಶ್ ಆಗಿರುವಂತ ಡಿಸೈನ್ ಇದು. ಅಂಡ್ ಇಲ್ಲಿ ನಮಗೆ ಒಂದಷ್ಟು ಕ್ಯೂ ಆರ್ ಕೋಡ್ ನ ನೋಡ್ತೀವಿ, ಇಲ್ಲಿದೆ ಅಂಡ್ ಇಲ್ಲಿದೆ. ಇದು ಆಕ್ಚುಲಿ ಇದರ ಒಂದು ವೇರಿಯಂಟ್ ಅಂತ ಹೇಳ್ಬೋದು. So pack one, pack two, pack three ಅಂತೆಲ್ಲ ಬರುತ್ತೆ. ಸೊ ಈಗ ಪ್ಯಾಕ್ ಒನ್ ನ ಜಸ್ಟ್ ಬಿಡ್ತಿದ್ದಾರೆ ಅಂಡ್ ಇದು ಪ್ಯಾಕ್ ತ್ರೀ ಇದೆ. ಆಕ್ಚುಲಿ ಇದು ಲಾಂಚ್ ಆದಾಗ ಇದರ ಪ್ರೈಸ್ ನ ಹೇಳ್ತಾರೆ. ಸೊ ಪ್ಯಾಕ್ ಒನ್ ನ ಒಂದು ಲಾಂಚ್ ಮಾಡುವಾಗ ಅದರ ಪ್ರೈಸ್ ಏನಿದೆ ಅಂದ್ರೆ, ಈ ಒಂದು ಕಾರ್ ನಿಮಗೆ ಎಕ್ಸ್ ಶೋರೂಮ್ ಅಲ್ಲಿ ಏಯ್ಟೀನ್ ಪಾಯಿಂಟ್ ನೈನ್ ಲ್ಯಾಕ್ಸ್ ಸಿಗುತ್ತೆ. ಹೌದು, ಹದಿನೆಂಟು ಪಾಯಿಂಟ್ ಒಂಬತ್ತು ಲಕ್ಷ, ಆಲ್ಮೋಸ್ಟ್ ಹತ್ತೊಂಬತ್ತು ಲಕ್ಷಕ್ಕೆ ನಿಮಗೆ ಈ ಒಂದು ಕಾರ್ ಎಕ್ಸ್ ಶೋರೂಮ್ ಅಲ್ಲಿ ಸಿಗುತ್ತೆ. ಸೊ ನಿಮಗೆಲ್ಲ ಗೊತ್ತೇ ಇದೆ, ತೆಲಂಗಾಣ ಸರ್ಕಾರ ಮತ್ತೆ ಇವತ್ತು ಅನೌನ್ಸ್ ಮಾಡೋದು ಅನ್ಸುತ್ತೆ, ಮಹಾರಾಷ್ಟ್ರ ಒಂದಷ್ಟು ದಿನಗಳ ಹಿಂದೆ ಎಲೆಕ್ಟ್ರಿಕ್ ವೆಹಿಕಲ್ನ ಮೇಲೆ ಕಂಪ್ಲೀಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಟ್ಯಾಕ್ಸ್ ರಿಡಕ್ಷನ್ ಮಾಡಿರ್ತಾರೆ. ಸೊ ಅದು ನಿಮಗೆ ಗೊತ್ತೇ ಇದೆ. ಹಾಗಾಗಿ ನೀವು ಇದನ್ನ ಅಲ್ಲೇನಾದ್ರು ತಗೊಳ್ಳೋದಾದ್ರೆ ನಿಮಗೆ ಹದಿನೆಂಟು ಪಾಯಿಂಟ್ ಒಂಬತ್ತು ಲಕ್ಷಕ್ಕೆ ಸಿಗುತ್ತೆ. ನಮ್ಮ ಕರ್ನಾಟಕದಲ್ಲಿ ಮೇ ಬಿ ಆನ್ ರೋಡ್ ಇಪ್ಪತ್ತೊಂದು ಲಕ್ಷ ಹತ್ತ ಹತ್ರ ಬರುತ್ತೆ ಅಂತ ಅನ್ಸುತ್ತೆ. ಇದು ಅದರ ಪ್ರೈಸ್ ಆಗಿರುತ್ತೆ. ಆ್ಯಂಡ್ ಅದೇ ರೀತಿ ಇದರಲ್ಲಿರುವಂತಹ ಟೆಕ್ನಾಲಜಿ ಬಗ್ಗೆ ಮಾತಾಡಬೇಕು. ತುಂಬ ಟೆಕ್ನಾಲಜಿನ ಆ್ಯಡ್ ಮಾಡ್ಯಾರೆ. ಇನ್ಫ್ಯಾಕ್ಟ್ ನಿಮಗೆ ಇದರಲ್ಲೊಂದು ಎಲೆಕ್ಟ್ರಿಕ್ ಬ್ರೈನ್ ಕೂಡ, ಮಾಯಾ ಅನ್ನುವಂಥ ಒಂದು ಎಲೆಕ್ಟ್ರಿಕ್ ಬ್ರೈನ್ ಕೂಡ ಇದರಲ್ಲಿ ತಂದಿದ್ದಾರೆ. ಅದನ್ನ ನಾನು ಇಂಟೀರಿಯರ್ ತೋರಿಸ್ತಾ ಹೇಳ್ತೀನಿ. ಅಂಡ್ ನಾವು ಇನ್ನು ಈ ಸೈಡಿಗೆ ಬಂದಾಗ ತುಂಬಾ ಹೈಲೈಟ್ ಆಗಿ ಕಾಣುವಂಥ ವಿಷಯ ಅಂದ್ರೆ ಇದರ ಒಂದು ಟೈರ್ ಅಂತ ಹೇಳ್ಬೋದು. ತುಂಬಾ ಹ್ಯೂಜ್ ಆಗಿರುವಂಥ ಪ್ರೊಫೈಲ್ ಒಂದು ಟೈರ್ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಸೊ ಆ ಗಾಡಿಗೆ ಆ ಒಂದು ಮ್ಯಾಗ್ವಿಲ್ ಕೂಡ ತುಂಬಾನೇ ಲುಕ್ ಕೊಡ್ತಾ ಇದೆ. ಅಂಡ್ ಸೈಡಿಗೆ ಬಂದಾಗ ನಾನು ಅವಾಗಲೇ ಹೇಳಿದ್ದೀನಿ, ಸೊ ಇದೊಂದು ಕೂಪೆ ಡಿಸೈನ್ ಇರುವಂಥ ಎಸ್ ಯು ವಿ ಇದು. ನೀವು ಇಲ್ಲಿ ನೋಡ್ಬೋದು. ಮೇ ಬಿ ಇತ್ತೀಚೆಗೆ ಇದೊಂದು ಟ್ರೆಂಡ್ ಅಂತ ಹೇಳ್ಬೋದು, ಯಾಕಂದ್ರೆ ಈ ರೀತಿಯಾದಂತಹ ಒಂದು ಡಿಸೈನ್ ಬರೋದೊಂದು ಟ್ರೆಂಡ್ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ಅಫ್ಕೋರ್ಸ್ ನೀವು ಅದನ್ನ ನೋಡ್ಬೋದು, ಎಷ್ಟು ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಆಕ್ಚುಲಿ ಇದನ್ನ ಕೂಪೆ ಎಸ್ ಯು ವಿನ ಇಷ್ಟಪಡೋರು ತುಂಬಾ ಜನ ಇದ್ದಾರೆ ನಮ್ಮ ಮಧ್ಯ. ಅಂಡ್ ಅದೇ ರೀತಿ ನಾವು ಇನ್ನೂ ಸೈಡಿಗೆ ಬಂದಾಗ ಈ ಡೋರ್ ಹ್ಯಾಂಡಲ್ಸ್ ಆಗಿರ್ಬೋದು, ಅಂಡ್ ನಿಮಗೆ ಇಲ್ಲಿ ಪಿಯಾನೋ ಬ್ಲ್ಯಾಕ್ ನ ಒಂದು ಏನ್ ಹೇಳಿ ಒಂದು ಬಾರ್ಡರ್ ಸಿಗುತ್ತೆ. ಅಂಡ್ ನಿಮಗೆ ಇಲ್ಲಿ ಬಾಡಿ ಕ್ಲಾಡಿಂಗ್ ಮೈನ್ ಆಗಿ ತುಂಬಾ ದೊಡ್ಡದಾಗಿರುವಂತಹ ಬಾಡಿ ಕ್ಲಾಡಿಂಗ್ ನಿಮಗೆ ಪಿಯಾನೋ ಬ್ಲ್ಯಾಕ್ ಕಲರ್ ಅಲ್ಲಿ ಸಿಗ್ತಾ ಇದೆ. ಅಂಡ್ ಪಿಯಾನೋ ಬ್ಲ್ಯಾಕ್ ಕಲರ್ ಅಲ್ಲಿ ನಮಗೆ ಇಲ್ಲಿ ಓ ಆರ್ ವಿ ಎಂ ಕೂಡ ಸಿಗ್ತಾ ಇದೆ. ಇಂಡಿಕೇಟರ್ಸ್ ಕೂಡ ನಾವು ನೋಡ್ಬೋದು. ಅಂಡ್ ಇನ್ನು ನಂಗೆ ತುಂಬಾ ಕೂಪೆ ಎಸ್ ಯು ತುಂಬಾ ಇಷ್ಟ ಆಗುವಂತ ವಿಷಯ ಏನು ಅಂದ್ರೆ ಈ ಒಂದು ರೂಫ್ ಲೈನ್ಸ್ ತುಂಬಾ ತುಂಬಾ ಸ್ಲೀಕ್ ಡಿಸೈನ್ ಆಗಿರುವಂತದ್ದು. ಅಂಡ್ ಈ ಒಂದು ಸ್ಪಾಯ್ಲರ್ಸ್ ನ ಮಾತ್ರ ತುಂಬಾ ಚೆನ್ನಾಗಿ ಇಟ್ಟಿದ್ದಾರೆ. ತುಂಬಾ ಈ ಗಾಡಿಗೆ ರಿಯರ್ ಇಂದ ಒಂದು ಒಳ್ಳೆ ಲುಕ್ ಕೊಡುತ್ತೆ ಅಂತ ಹೇಳ್ಬೋದು. ಅಂಡ್ ಅದೇ ರೀತಿ ಈ ಕಡೆ ಬಂದಾಗ ಇದರ ಒಂದು ಟೈಲ್ ಲೈಟ್ಸ್ ತುಂಬಾ ಅಟ್ರಾಕ್ಟಿವ್ ಆಗಿರುತ್ತೆ ಇದಕ್ಕೆ. ನೀವು ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ. ಅಂಡ್ ಇಲ್ಲಿ ನಿಮಗೆ ಇಲ್ಯುಮಿನೇಟೆಡ್ ಆಗಿರುವಂತಹ ಲೋಗೋ ಇಲ್ಲಿ ಸಿಗ್ತಾ ಇದೆ. I mean ಇಲ್ಲಿ ನಿಮಗೆ ಹೊಸ ಮಹೀಂದ್ರದ್ದು ಲೋಗೋ ಇದು ಆಕ್ಚುಲಿ ಈ ಒಂದು ಪ್ಲಾ ಪ್ಲಾಟ್ಫಾರ್ಮಿಗೆ. ಅಂಡ್ ಅದೇ ರೀತಿ ನಿಮಗೆ ಇಲ್ಲಿ ಬಿ ಸಿಕ್ಸ್ ಸಿ ಅನ್ನೋದೊಂದು ಬ್ಯಾಡ್ಜಿಂಗ್ ಸಿಗ್ತಾ ಇದೆ. ಸೊ ಇವತ್ತಿನ ಬಗ್ಗೆ ಮಾತಾಡ್ಬೇಕು, ನಾನು ಆವಾಗಲೇ ಹೇಳ್ದಂಗೆ ತುಂಬಾ ರೇಸ್ ಡಿಸೈನ್ ಆಗಿರುವಂತಹ ಒಂದು ಇಂಟೀರಿಯರ್ ಅಂತ ಕಾಕ್ಪಿಟ್ ಅಂತಾನೆ ಹೇಳ್ಬೋದು. ಏನ್ ಹೇಳಿ, ಒಂದು ಫೈಟರ್ ಜೆಟ್ ಒಳಗೆ ಕೂತಂಗಿದೆ. ಮೊದಲಿಗೆ ನಾವು ಈ ಒಂದು ವಿಷಯ ಏನಿದೆ, ಒಂದು ಸ್ಟೇರಿಂಗ್ ಏನಿದೆ ತುಂಬಾ ಯುನೀಕ್ ಆಗಿದೆ. ನಮಗೆ ಮೀನ್ ಫ್ಲಾಟ್ ಬಾಟಮ್ ಸ್ಟೀರಿಂಗ್ ಎಲ್ಲ ಬರ್ತಿತ್ತು, ಬಟ್ ಇವಾಗ ತುಂಬಾ ಒಂದು ಸ್ಕ್ವೇರ್ ಆಗಿರುವಂತ ಒಂದು ಸ್ಟೀರಿಂಗ್ ಅಲ್ಲಿ ಕೊಟ್ಟಿದ್ದಾರೆ. ತುಂಬಾ ಸ್ಪೋರ್ಟಿ ಲುಕ್ ಕೊಡುತ್ತೆ ಇದು. ಅಂಡ್ ಇಲ್ಲಿ ನಿಮಗೆ ಇಲ್ಯುಮಿನೇಟೆಡ್ ಲೋಗೋ ಇದೆ ಬಿ ಇ ಅಂತ. ಇದನ್ನ ನಾವು ಆಕ್ಚುಲಿ ಹಿಂದೆ ಈ ಒಂದು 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 ಕಾರಲ್ಲಿ ನೋಡಿದ್ವಿ ಬೇರೆ ಒಂದು ಕಂಪ್ನಿದು, ಯಾವ್ದು ಅಂತ ನಿಮಗೆ ಗೊತ್ತಿದ್ರೆ ಖಂಡಿತ ಅದನ್ನ ಕಮೆಂಟ್ ಮಾಡಿ. ಅಂಡ್ ಅದೇ ರೀತಿ ತುಂಬಾ ಹೈಲೈಟ್ ಆಗಿ ಕಾಣುವಂಥದ್ದು ಇದರ ಒಂದು ಎರಡು ಸ್ಕ್ರೀನ್ ಅಂತ ಹೇಳ್ಬೋದು. ಸೊ ಡ್ರೈವರ್ನ ಒಂದು I mean instrument cluster ಆಗಿರ್ಬೋದು, ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಆಗಿರ್ಬೋದು, ಎರಡು ಕೂಡ ತುಂಬಾನೇ ಚೆನ್ನಾಗಿದೆ. ಅಂಡ್ ಇದರಲ್ಲಂತೂ ನಿಮಗೆ ಸಿಕ್ಕಾಪಟ್ಟೆ ಫೀಚರ್ಸ್ ಎಲ್ಲ ಸಿಗುತ್ತೆ, ಅದನ್ನು ಕೂಡ ನಾನು ಆಮೇಲೆ ಹೇಳ್ತೀನಿ. ಅಂಡ್ ಅದೇ ರೀತಿ ನಾವು ಇಲ್ಲಿ ನೋಡಿದ್ರೆ ನಿಮಗೆ ತುಂಬಾ ಸ್ಟೋರೇಜ್ ಆಗಿರ್ಬೋದು. ಅಂಡ್ ಇಲ್ಲಿ ನಮಗೆ ಕೀ ಫಾಬ್ ಇಲ್ಲಿ ಸಿಗ್ತಾ ಇದೆ, ಇಲ್ಲಿ ನೋಡಿ. So magnetic key fob holder ನಮಗಿದೆ, ಇಲ್ಲಿ ಇಟ್ಟರೆ ಸಾಕು. ಅಂಡ್ ಪುಷ್ ಬಟನ್ ಸ್ಟಾರ್ಟ್ ಇದೆ. ಅಂಡ್ ಅದಾದ್ಮೇಲೆ ನಮಗೆ ಇಲ್ಲಿ ತುಂಬಾ ಫೈಟರ್ ಜೆಟ್ ಅಥವಾ ತುಂಬಾ ಫ್ಲೈಟಲ್ಲೆಲ್ಲ ಕಾಣುವಂಥ ರೀತಿಯ ನಮಗೆ ಆ ಒಂದು ಗೇರ್ ಲಿವರ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಮೀನ್ ಗೇರ್ ಲಿವರ್ ಅಂತ ಹೇಳೋಕ್ಕಾಗಲ್ಲ ನಮಗೆ, ಈ ಒಂದು ಎಲೆಕ್ಟ್ರಿಕ್ ಅಲ್ವಾ, ಸೊ ಹಾಗಾಗಿ ಆ ಆ ಒಂದು ಡಿಸೈನ್ ಇರುವಂತಹ ಒಂದು ವಿಷಯ ನಮಗೆ ಇಲ್ಲಿ ಸಿಗ್ತಾ ಇದೆ. ನಿಮಗೆ ಇಲ್ಲಿ ಪಾರ್ಕಿಂಗ್ ಆಗಿರ್ಬೋದು ಅಂಡ್ ತುಂಬಾನೇ ಏ ಏನು ಹೇಳಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ. ಆಕ್ಚುಲಿ ತುಂಬಾನೇ ಯೂನಿಕ್ ಆಗಿರುವಂಥ ಡಿಸೈನ್ ಅಂತ ಹೇಳ್ಬೋದು. ಅಂಡ್ ಅದೇ ರೀತಿ ನಮಗೆ ಇಲ್ಲಿ ಹ್ಯಾಂಡ್ ಸಿಗ್ತಾ ಇದೆ. ಸೀಟ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾನೇ ಸ್ಪೋರ್ಟಿ ಆಗಿದೆ. ಅಂಡ್ ಇಲ್ಲಿ ಇಲ್ಲಿ ನಮಗೆ ಸೊ ನಮಗೆ ಇಲ್ಲಿ ಆಕ್ಚುಲಿ ಸನ್ ರೂಫ್ ಸಿಗ್ತಾ ಇಲ್ಲ, ಮೂನ್ ರೂಫ್ ಸಿಗ್ತಾ ಇದೆ. ಅಂದ್ರೆ ನಮಗೆ ಈ ಶೇಡ್ ಮಾತ್ರ ಅಡ್ಜಸ್ಟ್ ಮಾಡ್ಬೋದು, ಇದನ್ನ ಓಪನ್ ಮಾಡೋಕ್ಕಿಲ್ಲ. ಸೊ I mean expensive ಕಾರ್ಗಳಲ್ಲಿ ನೀವು ರೇಂಜ್ ರೋವರ್ ಅಲ್ಲಿ ನೋಡ್ಬೋದು, ಅದರಲ್ಲಿ ನಿಮಗೆ ಸನ್ ರೂಫ್ ಎಲ್ಲ ಸಿಗಲ್ಲ, ನಿಮಗೆ I mean Moon roof ಸಿಗ್ತವೆ. ಸೊ ಇದಿಷ್ಟು. ಅಂಡ್ ಇನ್ನೊಂದು ವಿಷಯ ಏನು ಅಂದ್ರೆ, ಈ ಒಂದು ಕಾರ್ನ ಹಿಂಭಾಗದಲ್ಲಿ ನಮಗೆ ಇಲ್ಲಿ ನಮಗೆ ಬೇಕಾದಂತಹ ಟ್ಯಾಬ್ ಅಥವಾ ನಾವೇನಾದ್ರು ಫೋನ್ ತಗೊಂಡೋದ್ರೆ ಅದನ್ನ ಇಟ್ಟು ನಮಗೆ ಇಲ್ಲಿ ಹಿಂದ್ಗಡೆ ಬರುವಂತಹ ಒಂದು ಜನರಿಗೂ ಕೂಡ ನಿಮಗೆ ಎಂಟರ್ಟೈನ್ಮೆಂಟ್ ಆಗಿರ್ಬೋದು ಅಥವಾ ವಿಷಯಗಳನ್ನ ನಾವಿಲ್ಲಿ ನೋಡ್ಬೋದು. ಅದನ್ನ ಅಂದ್ರೆ ಬಿ ವೈ ಓ ಡಿ ಅಂತ ಕರೀತಾರೆ, ಅಂದ್ರೆ ಬ್ರಿಂಗ್ your own device ಅಂತ ಕರೀತಾರೆ. ಸೊ ನಮ್ಮ ಫೋನ್ ಅಥವಾ ನಮ್ಮ ಟ್ಯಾಬ್ ಏನಾದ್ರು ಇಟ್ಟು ನಮಗೆ ಇಲ್ಲಿ ಬರುವಂತಹ ವಿಷಯಗಳನ್ನ ನಾವಿಲ್ಲಿ ಮಿರರ್ ಮಾಡ್ಬೋದು. ಅಂಡ್ ಅಲ್ಲಿ ನಮಗೆ ಬೇಕಾದಂತಹ ವಿಷಯಗಳನ್ನು ಕೂಡ ನಾವಲ್ಲಿ ಹಾಕ್ಬೋದು. ಮೇನ್ ಆಗಿರುವಂಥ ಡಿಸೈನ್. ಸೊ ನಿಮಗೆ ಅಡಾಸ್ ಲೆವೆಲ್ ಟೂ ಪ್ಲಸ್ ಇದೆ. ಅಂಡ್ ನಿಮಗೆ ಫಿಫ್ಟಿ ನೈನ್ ಕಿಲೋ ವ್ಯಾಟ್ನ ಒಂದು ಬ್ಯಾಟರಿ ಕೂಡ ಈ ಒಂದು ಕಾರಲ್ಲಿ ಸಿಗ್ತಾ ಇದೆ. ಸೊ ಇದಿಷ್ಟು ಇದರ ಒಂದು ಇಂಟೀರಿಯರ್ ವಿಷಯ ಅಂತ ಹೇಳ್ಬೋದು. ಅಂಡ್ ಸೊ ಇದಿಷ್ಟು ಈ ಒಂದು ಕಾರ್ನ ಇಂಟೀರಿಯರ್ ಮತ್ತೆ ಎಕ್ಸ್ಟೀರಿಯರ್. ಸೊ ನಿಮಗೆ ಇದ್ರ ಬಗ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಅಂಡ್ ನಂಗಂತೂ ಅನ್ಸುತ್ತೆ ಖಂಡಿತ ಈ ಒಂದು ಕಾರ್ ಮಾರ್ಕೆಟ್ ಅಲ್ಲಿ ಬೂಮ್ ಆಗ್ಬೋದು ಅಂತ. ನಿಮ್ಮ ಒಂದು ಒಪಿನಿಯನ್ ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಅಂಡ್ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's me Abhishek Mohan Das signing off.